Hi friends, welcome back to the channel Manjushri General and Kitchen. Hi hope so ಎಲ್ಲರೂ ಆರಾಮದಿರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಸೊ ಬೆಳಗ್ಗೆ ಇವತ್ತು ವ್ಲಾಗ್ ಶುರು ಮಾಡ್ಕೊಂಡಿನಿ. ಆಲ್ಮೋಸ್ಟ್ ಮನೆ ಕ್ಲೀನಿಂಗ್ ಎಲ್ಲ ಆಗೈತಿ. ಸ್ನಾನ ಮತ್ತು ಟೆಂಪಲ್ಗೆ ಹೋಗಿ ಬಂದೆ. ಬಂದು ವ್ಲಾಗ್ ಶುರು ಮಾಡತ್ತೀನಿ. ಇನ್ನೂ ಪೂಜಾ ಬಾಕಿ ಐತಿ. ನಾನು ಎಷ್ಟೇ ಜಲ್ದಿ ಎದ್ರೂ ಇವತ್ತಿನ ದಿನ ಗುರುವಾರ ಸ್ವಲ್ಪ ಲೇಟ್ ಆಗ್ತೈತಿ ಪೂಜಾ. ಹಂಗಾಗಿ ನಿಧಾನನೇ ಮಾಡ್ತೀನಿ, ಗಡಿಬಿಡಿ ಏನು ಮಾಡಲ್ಲ. ಹಾಗೆ ಆ ಮನೆ ಚೇಂಜ್ ಮಾಡ್ಕೊಂಡು ಬಂದಮೇಲೆ ರಾಯರ ಫೋಟೋ ಆಮೇಲೆ ರಾಮನ ಫೋಟೋ ಎರಡೂ ತೆಗೆದಿಟ್ಟಿದ್ದೆ ನಾನು, ಹಾಕೋಕ್ಕಾಗಿರಲಿಲ್ಲ. ಇವತ್ತು ಹಾಕಿದ್ವಿ, ನೋಡ್ಬೋದು. ಇಬ್ಬರನ್ನ ಎರಡು ಫೋಟೋ ಒಂದೇ ಕಡೆ ನೋಡೋಕೆ ಭಾಳ ಖುಷಿ ಅನ್ನಿಸ್ತದ. ರಾಮ ಮತ್ತು ರಾಯರ ಫೋಟೋ, ರಾಮನ ಫೋಟೋ, ರಾಯರ ಮೂರ್ತಿ ಇವೆಲ್ಲ ಹಸ್ಬೆಂಡಿಗೆ ಗಿಫ್ಟಾಗಿ ಬಂದಿರೋದು ನಿಜವಾಗ್ಲೂ ಖುಷಿ ಅನ್ನಿಸ್ತದ. ಬೇರೆ ಏನಾರು ಕೊಟ್ಟರು ಅಷ್ಟು ಖುಷಿ ಆಗ್ತಿರ್ಲಿಲ್ಲ ನನಗೆ. ಬಟ್ ಇವರಿಬ್ಬರು ನಮ್ಮ ಮನೆಗೆ ಬಂದಿದ್ದು ನಿಜವಾಗ್ಲೂ ಬ್ಲೆಸ್ಡ್ ಅಂತಲೇ ಹೇಳ್ಬೋದು. ಪೂಜೆ ಮಾಡಬೇಕಿನ್ನ ಭಾಳ ದಿನ ಆಗಿತ್ತು, ಅಲ್ಲಿಂದ ಬಂದಮೇಲೆ ಹಾಕೋಕ್ಕಾಗಿರಲೇ ಇಲ್ಲ. ಸೊ ಹಂಗಾಗಿ ಇವತ್ತು ಹಸ್ಬೆಂಡ್ ಹಾಕಿದ್ರು. ಮನೆಯೆಲ್ಲ ಕ್ಲೀನ್ ಆಗೈತಿ. ಇನ್ನು ಬಾಕಿ ಕೆಲಸ ಸಿಕ್ಕಾಪಟ್ಟೆ ಪೆಂಡಿಂಗ್ ಐತಿ. ಸೊ ಪೂಜೆ ಎಲ್ಲ ಮುಗಿಸಿ ಆಮೇಲೆ ಮತ್ತು ನಾನು ಈಗ 9 ಗಂಟೆ, ಜಸ್ಟ್ 9 ಗಂಟೆ. ಬಿಸಿಲು ನೋಡ್ಬೋದು ಎಷ್ಟು ಬಿಸಿಲು ಐತೆ ಅಂತೇಳಿ. ನಾ ಮಳೆಗಾಲದಲ್ಲಿನೇ ಚಲೋ ನೋಡೋಕೆ. ಬೇಸಿಗೆಗಾಲದಲ್ಲಿ ಎಲ್ಲ ಒಂಥರ ಅಂತ ಅನಿಸ್ತೈತಿ, ಒಣ ಒಣ ಅಂತ ಅನಿಸ್ತೈತಿ. ಸೊ ಮಳೆಗಾಲ ಇದ್ರೇ ಬೆಸ್ಟ್ ಅಂತ ನನ್ನ ಅನಿಸಿಕೆ. ಇಲ್ಲಿ ಸ್ವಲ್ಪ ಪೂಜೆಗೆ ತಂದಿರೋದು ಎಲ್ಲ ಕಲ್ಸಕ್ರೆದೆಲ್ಲ ಇತ್ತು, ಅದು ಸ್ವಲ್ಪ ಇರ್ಬಿ ಆಗಿತ್ತು ಅಂತೇಳಿ ಬಿಸಿಲಿಗೆ ಇಟ್ಟೇನಿ. ಆಮೇಲೆ ಇಲ್ಲೆಲ್ಲ ಗೋಧಿ ಅದಾವು. ಇಲ್ಲಿ ನೋಡ್ಕೊತಾನೆ ಇರಬೇಕು, ಇಲ್ಲ ಅಂತಂದ್ರೆ ಒಂಥರ ಬೂಸ್ಟ್ ಬಂದಂಗೆ ಆಗಿಬಿಡ್ತವೆ. ಇಲ್ಲಿ ನೋಡ್ಬೋದು ತೆಂಗಿನಕಾಯಿ ಚಿಗ್ತೈತಿ. ಇದು ದೇವ್ರ ಮನೆ ಇಲ್ಲಲ್ಲ ಸಪ್ರೇಟಾಗಿ. ಸೊ ಇಲ್ಲಿ ಇಡ್ತೀನಲ್ಲ, ಅದು ಫುಲ್ ಹೈಟಾಗಿ ಇಲ್ಲಿ ಬಡಿತೈತೆ. ಹಂಗಾಗಿ ಕಳಶ ಚೇಂಜ್ ಮಾಡ್ಬೇಕಂತ ಅಂದ್ಕೊಂಡೀನಿ. ಅಂದ್ರೆ ಸಣ್ಣ ಕಳಶದಾಗಿ ಇಟ್ಟೆ ಅಂತಂದ್ರೆ ಅದು ಸ್ವಲ್ಪ ದೀಪಾವಳಿ ಆದಮೇಲೆ ಬೇರೆ ಕಾಯಿ ಚೇಂಜ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡೀನಿ. ಇಲ್ಲಿ ನೋಡ್ಬೋದು, ನನಗಂತೂ ಒಂದು 6 ಮಂತ್ಸಿಗೆ ಒಂದು ಸಲ, 5 ಮಂತ್ಸಿಗೆ ಒಂದು ಸಲ ಈ ರೀತಿ ಒಂದು ಏನು ಮೊಳಕೆ ಬಿಡ್ತೈತಿ ತೆಂಗಿನಕಾಯಿ. ಒಬ್ಬರು ಕಮೆಂಟ್ ಹಾಕಿದ್ರು ನನ್ನ ಓಲ್ಡ್ ವಿಡಿಯೋಗೆ, ಏನಂತಂದ್ರೆ ನೀವು ಸಿಂಕಲ್ಲಿ ದೇವರನ್ನ ತೊಳಿಬೇಡಿ, ಅಲ್ಲಿ ಮುಸ್ರೆ ಎಲ್ಲ ಎಂಜಲು ತೊಳೆದಿರ್ತೀವಲ್ಲ ಅಂತಂದ್ರು ನಿಜ ಕರೆಕ್ಟ್ ಅನ್ನಿಸ್ತು ನನಗೆ. ಬಟ್ ಏನಂತಂದ್ರೆ ನಾನು ಸಿಂಕಲ್ಲಿ ತೊಳೆಯಲ್ಲ, ಕಟ್ಟಿ ಗ್ಯಾಸಿನ ಕಟ್ಟಿ ಎಲ್ಲ ಗಂಜಲಾಕಿ ಆಕಳು ಗೋಮೂತ್ರ ಹಾಕಿ ನೀಟಾಗಿ ಒರೆಸಿ ಅಲ್ಲಿ ಇಟ್ಟಿರ್ತೀನಿ ದೇವರು. ಆಮೇಲೆ ಸಿಂಕಲ್ಲಿ ಇಡಲ್ಲ ನಾನು, ಹಾಗೆ ತೊಳೆದು ತೊಳೆದು ಸಪ್ರೇಟ್ ಇಟ್ಬಿಟ್ಟಿರ್ತೀನಿ. ಸೊ ಅನಿವಾರ್ಯ ಈಗ ಏನೂ ಮಾಡೋಕ್ಕಾಗಲ್ಲ. ಹಳ್ಳಿಗಳಲ್ಲೇ ಆದ್ರೆ ಒಂದು ಕಡೆ ಎಲ್ಲಾದರೂ ಕುಂತು ಹೊರಗಡೆ ಕುಂತು ನೀಟಾಗಿ ತೊಳೆದು ಒರೆಸಿ ಬಿಸಿಲಿಗಿಟ್ಟು ಆಮೇಲೆ ಒಳಗಡೆ ತರ್ಬೋದು. ಬಟ್ ಇಲ್ಲೇ ಅಂದರೆ ಎಲ್ಲ ನಾವು ಒಳಗೆ ಮಾಡ್ಬೇಕಾಗ್ತೈತಿ, ಯಾವುದು ಸಪ್ರೇಟ್ ಅಂತ ಇರಲ್ಲ. ಸೊ ಹಂಗಾಗಿ ಅನಿವಾರ್ಯ, ಏನು ಮಾಡೋಕೆ, ಇದೆಲ್ಲ ಅನಿವಾರ್ಯ ಮತ್ತು ಅವಶ್ಯಕತೆ ಎರಡೂ ಮಾಡಲೇಬೇಕು ನಾವು. ಸೊ ಇದ್ದಷ್ಟರಲ್ಲಿ ಸ್ವಲ್ಪ ಏನಂದ್ರೆ ನಾವು ಶುದ್ಧವಾಗಿಯೇ ಮಾಡಬೇಕು, ಮಡಿಯಾಗಿ ಮಾಡಬೇಕಂತ ಎಷ್ಟು ಸಾಧ್ಯನೋ ಅಷ್ಟು ಟ್ರೈ ಮಾಡಿರ್ತೀನಿ ನಾನು. ಗಂಜಲಾಕಿ ಆಮೇಲೆ ನೆಕ್ಸ್ಟ್ ನಾನು ದೇವರೆಲ್ಲ ತೊಳೆದಿರ್ತೀನಿ. ಸೊ ಹಂಗಾಗಿ ಏನು ಮಾಡೋಕೆ, ದೇವ್ರ ಮನೆ ಅಂತೂ ಅಪಾರ್ಟ್ಮೆಂಟ್ಗಳಲ್ಲಿ ಇರೋದೇ ಇಲ್ಲ. ಹಂಗಾಗಿ ನಾನು ಇದನ್ನೇ ದೇವ್ರ ಮನೆ ಮಾಡ್ಕೊಂಡು ಬಿಡ್ತೀನಿ. ಈ ರೀತಿ ಪೂಜೆ ಎಲ್ಲ ಆದಮೇಲೆ ಮುಚ್ಚಿಟ್ಬಿಡ್ತೀನಿ, ಮತ್ತೇನು ಮಾಡೋಕ್ಕಾಗಲ್ಲ. ಸಪ್ರೇಟು ಮಂಟಪ ತೊಗೋಬೇಕನ್ನೋದು ಇಂಟೆನ್ಷನ್ ಇತ್ತು, ಬಟ್ ನನಗಿಲ್ಲಿ ಹೇಳಿದರು, ಇಲ್ಲ ಮುಂಚೆ ಇರೋರು ಇದೇ ರೀತಿಯೇ ಇಟ್ಟಿದ್ದು, ಇಲ್ಲೇ ಇಡ್ರಿ ಏನೂ ಆಗಲ್ಲ, ಮತ್ತೆ ಯಾಕೆ ಸಪ್ರೇಟ್ ತರಿಸ್ತೀರಿ ಅಂತ. ಇಲ್ಲಿ ಪಕ್ಕದ ಮನೆಯಲ್ಲಿ ಸ್ವಪ್ನ ಅಂತ ಅದಾರ ಅವರು, ಕೊಲ್ಲಾಪುರದವರು. ಸೊ ಅವ್ರು ಹೇಳಿದರು ಈ ಥರ ಇಟ್ಕೊಳ್ರಿ ಏನಾಗಲ್ಲ ಅಂತೇಳಿ. ಸೊ ಓಕೆ, ಮೊದಲೇನವರು ಇಲ್ಲೇ ಇಟ್ಟಿದ್ರಂದ್ರೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ನಾನು ಇಲ್ಲೇ ಕಂಟಿನ್ಯೂ ಮಾಡ. ಓಕೆ, ಫಟಾಫಟ ಅಂತೆಲ್ಲ ಕೆಲಸ ಅಂದರೆ ದೇವ್ರ ಪೂಜೆ ಮುಗಿಸಿ ಸಿಗ್ತೀನಿ. ಹಸ್ಬೆಂಡ್ ಇವತ್ತು ಬೇಗ ಹೋಗೋದಿತ್ತು ಆಫೀಸ್ಗೆ, ಹಂಗಾಗಿ ಜಸ್ಟ್ ಅವರಿಗೆ ಜೋಳದ ಅಂಬ್ಲಿ ಅಷ್ಟೇ ಮಾಡಿ ಕೊಟ್ಟು ಕಳಿಸ್ದೆ. ಯಾಕಂದ್ರೆ ಗಡಿಬಿಡಿನೇ ಆಯಿತು. ಗುರುವಾರ ಎಷ್ಟೇ ಬೇಗ ಇದ್ದರೂ ನನ್ನ ಕೆಲಸ ಮುಗಿದಿಲ್ಲ. ಹಾಗಾಗಿ ಅವರು ಇಲ್ಲ ಇವತ್ತು ಬಿಸಿಲು ಜಾಸ್ತಿ ಐತೆ, ರಾಗಿ ಅಂಬ್ಲಿನೇ ಕೊಟ್ಬಿಡ ಅಂತ ಹೇಳಿದರು. ಚಲೋ ಆಯ್ತಂತ ಅವರಿಗೆ ರಾಗಿ ಅಂಬ್ಲಿ ಕೊಟ್ಟು ಕಳಿಸ್ದೆ. ನನಗೂ ಸ್ವಲ್ಪ ಅದನ್ನೇ ಇಟ್ಕೊಂಡಿನಿ ಮಧ್ಯಾಹ್ನಕ್ಕೆ. ಪೂಜೆ ಮುಗಿಸಿ ಆದಮೇಲೆ ಮಧ್ಯಾಹ್ನಕ್ಕೆ ನಾನು ಇದನ್ನೇ ತೊಗೊಳ್ಬೇಕು ಇವತ್ತು. ಬೇಕಾದರೆ ಏನಾದರೂ ಎಕ್ಸ್ಟ್ರಾ ಬೇಕಂದ್ರೆ ಮಾಡ್ಕೊತೀನಿ, ಇಲ್ಲ ಅಂದ್ರಿಲ್ಲ. ಓಕೆ, ಪೂಜೆ ಎಲ್ಲ ಮುಗಿಸಿ ಪೂಜೆ ಆದಮೇಲೆ ಸಿಗ್ತೀನಂತ. ಬೆಳಿಗ್ಗೆ ಹೋಗಿ ನಿಮಗೆ ತೋರಿಸಿದೆ ನಾನು, ಹೂ ತೊಗೊಂಡು ಬಂದೆ. ನನಗಂತೂ ಹೂವಿನ ಕೊರತೆ ಇಲ್ಲ. ಆಮೇಲೆ ನಾನು ಜಾಸ್ತಿ ಆಡಂಬರ ಪೂಜೆಗೆ ಒತ್ತು ಕೊಡಲ್ಲ, ಎಷ್ಟು ಸಿಂಪಲಾಗಿ ಚೊಕ್ಕಾಗಿ ಮಾಡಬೇಕಲ್ಲ ಅಷ್ಟು ಮಾಡ್ತೀನಿ. ಜಾಸ್ತಿ ಹೂವು ಹಾಕಿದ್ರೇ ದೇವ್ರು ಒಲಿತಾನ ಅನ್ನೋದು ಅದೇನು ಸುಳ್ಳು. ಬಟ್ ಮನಸ್ಸೊಂದು ಶುದ್ಧವಾಗಿರ್ಬೇಕು ಅನ್ನೋದೇ ನಂಬಿ ನಾನು ಯಾವಾಗ್ಲೂ. ಅದು ಒಂದೇ ನಂಬಿಕೆ ನನಗೆ, ಮನಸ್ಸು ಶುದ್ಧವಾಗಿರಬೇಕು, ಯಾರಿಗೂ ಕೆಟ್ಟದ್ದು ಮಾಡಬಾರ್ದು ಅಂತೇಳಿ ಅದೊಂದು ನಂಬಿನಿ. ಹಾಗಾಗಿ ನಾನು ಜಾಸ್ತಿ ಅದ್ರ ಕಡೆ ಒತ್ತು ಕೊಡೋಲ್ಲ. ಎಷ್ಟು ಇರುತ್ತೆ ನನ್ನ ಸರೌಂಡಿಂಗಲ್ಲಿ ಅಷ್ಟರಲ್ಲೇ ನಾನು ಖುಷಿ ಪಡ್ತೀನಿ. ಜಾಸ್ತಿ ತೋರಿಕೆ ಭಕ್ತಿ ಅಂತೂ ಮಾಡೋಕೆ ಹೋಗೋದೇ ಇಲ್ಲ. ಆದಷ್ಟು ಸಿಂಪಲಾಗಿರೋಕ್ಕೇ ಇಷ್ಟ. ನೋಡ್ಬೋದು ಇಲ್ಲಿ ನಮ್ಮ ಮನೆ ಹತ್ರ ನೋಡ್ಬೋದು, ಹಿಂಗೆ ಮನೆ ಸುತ್ತಮುತ್ತ ಸಿಕ್ಕಾಪಟ್ಟೆ ಹೂಗಳು ಇರೋದು. ಅದರಲ್ಲೂ ಫ್ರೆಶ್ ಆಗಿ ಸಿಗೋ ಹೂವು ದಿನಾ ಗಿಡದಿಂದ ತೊಗೊಂಡು ಬಂದು ದೇವ್ರಿಗೆ ಏರಿಸಿದ್ರೆ ಎಷ್ಟು ಖುಷಿ ಅನಿಸ್ತದಲ್ಲ. ಸೊ ಹಂಗಾಗಿ ಆದಷ್ಟು ನಾನು ಫ್ರೆಶ್ ಆಗಿ ಸಿಗೋ ಹೂವನ್ನೇ ತೊಗೊಂಡು ಬಂದು ದೇವರಿಗೆ ಏರಿಸಿರ್ತೀನಿ.
ಇಲ್ಲಿ ಇವತ್ತು ತುಪ್ಪದ ಬತ್ತಿ ಖಾಲಿಯಾಗಿದ್ವು, ತುಪ್ಪದ ಆರತಿ ಮಾಡಕ್ಕಂತೇಳಿ. ಸೊ ಕಡಲೆ ಬತ್ತಿನ ರೆಡಿ ಮಾಡಿ ಇಟ್ಟೇನೆ. ಇದು ಒಂದು ತಿಂಗಳವರೆಗೂ ಬರ್ತೈತೆ ನನಗೆ. ಸೊ ಆದಮೇಲೆ ಮತ್ತೆ ಇದೇ ಥರ ಮಾಡಿಡ್ತೀನಿ. ಗುರುವಾರ ಶುಕ್ರವಾರ ನಮ್ಗೆ ಈಸಿ ಆಗ್ತೈತೆ ಕೆಲಸ. ಈ ರೀತಿ ಒನ್ ಟೈಮ್ ನಾವು ಮಾಡಿಟ್ವಿ ಅಂದ್ರೆ ಒಂದು ತಿಂಗಳ 15 ದಿನ ಒಂದು ತಿಂಗಳವರೆಗೂ ಆರಾಮಾಗಿ ನಾವು ಇದು ಮಾಡ್ಬೋದು. ಪೂಜೆಗೆ ಬೆಳಗ್ಗೆ ಬೇಗ ಎದ್ದು ಎಲ್ಲ ಮಾಡ್ಕೊಳಕ್ಕಾಗಲ್ಲ. ಒಂದಿನ ನಾವು ಇದಕ್ಕಂತಲೇ ಟೈಮ್ ಕೊಟ್ಟು ಸ್ನಾನ ಪೂಜೆ ಮಾಡಬೇಕಾದ್ರೇ ರೆಡಿ ಮಾಡಿ ಇಟ್ಬಿಟ್ರೆ ಚಲೋ ಅನ್ನಿಸ್ತೈತಿ.
ನಿನ್ನನ್ನು ನೋಡಿದರೆ ಸಾಕಯ್ಯ,
ಪೂಜೆನೂ ಆಯಿತು. ನನ್ನ ಸ್ಟಾರ್ಟಿಂಗಿಂದ ನನ್ನ ವ್ಯೂವರ್ಸ್ ಇದ್ರೆ ಗೊತ್ತಿರ್ತೈತಿ, ಭಾಳ ಜನ ನನ್ನ ಪೂಜೆ ವಿಡಿಯೋನ ಇಷ್ಟಪಟ್ಟು ಕೇಳ್ತಿದ್ರಿ.
ಸ್ವರ್ಗವೇ ಭೂಮಿಗೆ ಬಂದ ಹಾಗಯ್ಯ.
ಸೊ ಅವಾಗ ಡೈಲಿ ಶೇರ್ ಮಾಡ್ಕೊತಿದ್ದೆ ನಾನು.
ಬೇಕಿಲ್ಲ ನಮಗಿನ್ನೇನು, ನೀನೇ ನೀನೇ ನಮಗೆಲ್ಲನೂ ರಾಮ ಶ್ರೀರಾಮ
ಈಗಲೂ ಅಷ್ಟೇ ನನ್ನ ರುಟೀನಲ್ಲಿ ಡೈಲಿ ನಾನು ಸಾಧ್ಯ ಆಗಿಲ್ಲ ಅಂದ್ರೂ ಆವಾಗೊಂದು ಇವಾಗೊಂದು ಪೂಜೆ ವಿಡಿಯೋನ ಆ್ಯಡ್ ಮಾಡಿರ್ತೀನಿ.
ರಾಮ ರಘುರಾಮ.
ಇದು ಪೂಜೆ ಆದ ತಕ್ಷಣ ಮನಸ್ಸಿಗೊಂದು ಶಾಂತಿ ನೆಮ್ಮದಿ ಅನ್ನೋದು ಸಿಗುತ್ತಲ್ಲ, ಒಂಥರ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಪೀಸ್ಫುಲ್ ಅಂತ ಅನ್ನಿಸ್ತೈತಿ. ಯಾರಿಗೆಲ್ಲ ಆ ರೀತಿ ಅನಿಸುತ್ತಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ನನಗಂತೂ ಪೂಜೆ ಆದಮೇಲೆ ಒಂದು 10 ನಿಮಿಷ ಸುಮ್ಮ ಹಂಗೆ ಕುಂತ್ಬಿಟ್ರೆ ಸಾಕು, ಮನ್ಸಿಗೆ ನೆಮ್ಮದಿ ಅಂತ ಅನ್ನಿಸ್ತೈತಿ. ಆವತ್ತಿನ ದಿನ ನಾನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ, ಸ್ವಲ್ಪ ಹೊರಗಡೆ ಹೋಗೋ ಕೆಲಸ ಬಂತು. ಹಂಗಾಗಿ ನೆಕ್ಸ್ಟ್ ಡೇ ನಾನು ಹಸ್ಬೆಂಡ್ ಲಂಚ್ ಬಾಕ್ಸ್ಗೆ ಬೀನ್ಸ್ ಗ್ರೇವಿ ಮತ್ತು ಜೋಳದ ರೊಟ್ಟಿ, ರೈಸು, ಆಮೇಲೆ ದಾಲ್ ಮಾಡಿದ್ದೆ. ಅದ್ರ ಜೊತೆಗೆ ಸ್ವಲ್ಪ ಮೊಸರು, ಆಮೇಲೆ ಸೌತೆಕಾಯಿ ಅಂತೂ ಕಂಪಲ್ಸರಿ ಅವರಿಗೆ ಕಂಪ್ಲೀಟ್ ಮೀಲ್ ನಾನು ಕೊಟ್ಟು ಕಳಿಸಿರ್ತೀನಿ. ಯಾಕಂದ್ರೆ ಅವರು ನೈಟ್ ಜಾಸ್ತಿ ಊಟ ಮಾಡಲ್ಲ, ಹಂಗಾಗಿ ಮಧ್ಯಾಹ್ನ ಪರ್ಫೆಕ್ಟಾಗಿ ಎಲ್ಲ ಏನು ಬೇಕು ಎಲ್ಲ ಕೊಟ್ಟು ಕಳಿಸಿರ್ತೀನಿ. ಫ್ರೂಟು, ವೆಜಿಟೇಬಲ್ಸ್ ಎಲ್ಲನೂ ಒಂದೊಂದು ದಿನ ಒಂದೊಂದು ಥರ ಮಾಡಿ ಕೊಟ್ಟು ಕಳಿಸಿರ್ತೀನಿ. ಇದು ನಾನು ಸಣ್ಣವಳಿರ್ಬೇಕಾದ್ರೆ ನಮ್ಮ ಅಜ್ಜಿ ಹೊಲದಿಂದ ತೊಗೊಂಡು ಬಂದು ಕೊಡ್ತಿದ್ರು, ಪುಟ್ಟಿ ಹಣ್ಣು ಅಂತ ಹೇಳ್ತಿದ್ರು. ಬಟ್ ಯಾವ್ದು ಹಣ್ಣು ನನಗೂ ಗೊತ್ತಿಲ್ಲ, ಹಸ್ಬೆಂಡ್ ಯಾವುದೋ ಹೇಳಿದ್ರು, ಹೆಸ್ರು ಬೇರೆ ಇತ್ತು. ಇಷ್ಟು ಟೇಸ್ಟ್ ಇರ್ತೈತೆ ಅಂದ್ರೆ ಸೇಮ್ ಕರ್ಬೂಜ ತಿಂತೀವಲ್ಲ ಅದೇ ಫೀಲ್ ಕೊಡ್ತೈತಿ. ನಿಮ್ಗೇನಾದರೂ ಆ ಫ್ರೂಟ್ ಹೆಸ್ರು ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಆಮೇಲೆ ಪಪಾಯ ಸ್ವಲ್ಪ ಹೆಂಗಂದ್ರೆ ಲೇಡೀಸ್ಗೆ ಪೀರಿಯಡ್ ಟೈಮಲ್ಲಿ ತಿಂದ್ರೆ ಒಳ್ಳೆಯದು, ಆಮೇಲೆ ತಿಂದ್ರೆ ಅದರಲ್ಲೂ ಬೇಬಿ ಪ್ಲ್ಯಾನಿಂಗ್ ಮಾಡೋರು ಮಿಡ್ಲಲ್ಲಿ ತಿನ್ನೋದು ಅಷ್ಟು ಒಳ್ಳೆಯದಲ್ಲ ಅಂದ್ಕೊತೀನಿ. ಇದು ಪೀರಿಯಡ್ ಟೈಮಲ್ಲಿ ತಿಂದ್ರೆ ಓಕೆ ನಡಿತೈತಿ. ಅದರಲ್ಲೂ ಸ್ವಲ್ಪ ಹೀಟ್ ಬಾಡಿ ಇರೋರಿಗೆ ಪಪಾಯ ಅಷ್ಟು ಒಳ್ಳೆಯದಲ್ಲ, ಬಟ್ ವೆಯ್ಟ್ ಲಾಸ್ ಮಾಡೋರಿಗೆ ಅದಂತೂ ಭಾಳ ಹೆಲ್ಪ್ ಆಗ್ತೈತಿ ಪಪಾಯ ಹಣ್ಣು. ಸೊ ಅದನ್ನು ತರಿಸಿದ್ದೆ ನಾನು. ಇವೆರಡೂ ನಾನು ಕಟ್ ಮಾಡಿ ಅರ್ಧಂಬರ್ಧ ಕಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಒಂಥರ ಅನಿಸುತ್ತದೆ, ಸ್ಮೆಲ್ಲೆಲ್ಲ ಫ್ರಿಜ್ ತುಂಬ ಆಗುತ್ತೆ. ಹೊರ್ಗಡೆ ಇಟ್ರೆ ನರ್ಜ್ ಅಂತ ಹುಳ ಆಗ್ತಾವಲ್ಲ ಸಣ್ಣ ಸಣ್ಣದು, ಆ ಥರ ಆಗ್ತವೆ. ಹಂಗಾಗಿ ನಾನು ಈ ರೀತಿ ಒಂದು ಸಲ ನೀಟಾಗಿ ಕಟ್ ಮಾಡಿ ಇಟ್ಬಿಡ್ತೀನಿ. ನನಗೆ ಒಂದು 3 ದಿನ ಅಂತೂ ಕಂಪಲ್ಸರಿ ಈ ಫ್ರೂಟ್ ಬರ್ತಾವೆ. ಈಗ ಹಸ್ಬೆಂಡ್ಗೆ ಕಟ್ ಮಾಡಿ ಕೊಡಾಕತ್ತೀನಿ. ಈ ಫ್ರೂಟ್ ಜೊತೆಗೆ ಅವರು ಬೆಲ್ಲ ಹಾಕ್ಕೊಂಡು ತಿಂತಾರೆ. ಪುಟ್ಟಿ ಹಣ್ಣು ಅಂತ ಹೇಳಿದ್ನಲ್ಲ, ಅದು ಸೇಮ್ ಬೆಲ್ಲ ಹಾಕ್ಕೊಂಡು ತಿಂದಾಗ ಅಥವಾ ಸಕ್ಕರೆ ಹಾಕ್ಕೊಂಡು ತಿಂದಾಗ ಕರ್ಬೂಜ ಥರನೇ ಅಂತ ಅನ್ನಿಸ್ತೈತಿ. ನೆಕ್ಸ್ಟು ನಾವು ಒಂದು ರೆಸಾರ್ಟಿಗೆ ಹೋಗಿದ್ವಿ. ಅಂದ್ರೆ ಹಸ್ಬೆಂಡ್ಗೆ ಒಂದು Opportunity ಬಂದಿತ್ತು Europe ಗೆ ಹೋಗೋದು. ಸೊ ಅದು ಒಂದು ಫಾರ್ಮ್ ತುಂಬೋದಿತ್ತು. ಹಂಗಾಗಿ ನಾವು ರೆಸಾರ್ಟ್ ವಿಸಿಟ್ ಮಾಡಿದ್ವಿ. ಬಟ್ ನಮ್ಮ ಒಂದು ನತದೃಷ್ಟ ಅಂತಲೇ ಹೇಳ್ಬೋದು, ಯಾವಾಗಲೂ ಹಿಂಗೆ ಆಗುತ್ತೆ. ಕಾರಣಾಂತರಗಳಿಂದ ನಾವು ಯುರೋಪ್ ಟ್ರಿಪ್ಪನ್ನು ಕ್ಯಾನ್ಸಲ್ ಮಾಡಿದ್ವಿ. ಯಾಕೆ ಏನು ಅನ್ನೋದನ್ನು ಯಾರಾದರೂ ಗೆಸ್ ಮಾಡ್ಬೋದು, ಇಲ್ಲ ನಾನೇ ಯಾವಾಗಲಾದರೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅನ್ನಿಸ್ದಾಗ ಶೇರ್ ಮಾಡ್ತೀನಿ. ಆಮೇಲೆ ಪ್ರೋಟೀನ್ ಕುಕ್ಕೀಸ್ ಖಾಲಿಯಾಗಿತ್ತು, ಹಂಗಾಗಿ ನಾನು ಪ್ರೋಟೀನ್ ಪೌಡರಿಂದ ಈ ಒಂದು ಕೇಕನ್ನು ರೆಡಿ ಮಾಡೀನಿ. ಇದೊಂಥರ ಪ್ರೋಟೀನ್ ಬಾರ್ ಥರನೇ ಅಂತ ಅನ್ನಿಸ್ತೈತಿ, ಟೇಸ್ಟ್ ಸಖತ್ತಾಗಿತ್ತು. ಯಾಕಂದ್ರೆ ಫಸ್ಟ್ ಟೈಮ್ ಟ್ರೈ ಮಾಡಿರೋದ್ರಿಂದ ನಿಮ್ಮ ಜೊತೆಗೆ ಈ ರೆಸಿಪಿ ನಾನು ಶೇರ್ ಮಾಡೋಕ್ಕೆ ಹೋಗಿಲ್ಲ. ನೋಡೋಣಂತ ಮುಂದಿನ ದಿನಗಳಲ್ಲಿ. ಎಷ್ಟು ಸ್ಪಾಂಜಿಯಾಗಿ ಬಂದೈತಂತ ನೋಡಿರಿ. ಯಾವುದೇ ರೀತಿ ಬೇಕಿಂಗ್ ಪೌಡರ್ ಅದು ಏನೂ ಹಾಕಿಲ್ಲ ನಾನು.
ಫ್ರೆಂಡ್ಸ್ ನೋಡ್ಬೋದು, ಕಟ್ ಮಾಡಿ ತೋರ್ಸಾತ್ತೀನಿ.
ಸೊ ಆಮೇಲೆ ಅದನ್ನು ಕಟ್ ಮಾಡಿ ಮತ್ತೆ ಒಂದು ಸಲ ನಾನು ಏರ್ ಫ್ರೈಯರ್ನಲ್ಲಿ ಒಂದು 10 ಮಿನಿಟ್ಸ್ ಬೇಕ್ ಮಾಡಿದೆ.
ಸೊ ಎಷ್ಟು ಸಖತ್ ಬಂದೈತೆ ಅಂತೇಳಿ.
ಸ್ವಲ್ಪ ಕ್ರಿಸ್ಪಿಯಾಗಿ ಬಂತು.
ಒಂಥರ ಹೊರಗಡೆ ಪ್ರೋಟೀನ್ ಬಾರು ಅದು ಇದು ತೊಗೊಳಕ್ಕಿಂತ ಈ ರೀತಿ ಮನ್ಯಾಗ ಮಾಡ್ಕೊಂಡು ತಿಂದ್ರೆ ಸಖತ್ ಇರ್ತೈತಿ, ಹೆಲ್ದಿಯಾಗಿಯೂ ಇರ್ತೈತಿ, ಹೈಜೀನಾಗಿಯೂ ಇರ್ತೈತಿ.
ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ಹೊರಗಡೆ ಅನ್ಹೆಲ್ದಿ ತಿನ್ನೋಕ್ಕಿಂತ ಈ ರೀತಿ ಮನೇಲಿ ಮಾಡ್ಕೊಂಡು ತಿಂದ್ರೆ ಸೂಪರ್ ಇರ್ತೈತಿ. ಆಮೇಲೆ ವೇಟ್ ಲಾಸ್ ಮಾಡೋರಿಗೆ, ವೇಟ್ ಮ್ಯಾನೇಜ್ಮೆಂಟ್ ಮಾಡೋರಿಗೆ ಈ ರೀತಿ ನಾವು ಮನೆಯಲ್ಲೇ ಮಾಡ್ಕೊಂಡು ತಿಂದಾಗ ಗಿಲ್ಟ್ ಫೀಲ್ ಆಗಲ್ಲ.
ಬಿಸಿಲು ನೋಡ್ರಿ, ಇವತ್ತು ಎಷ್ಟು ಬಿಸಿಲು ಐತೆ ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲು ಐತಿ. ನೋಡ್ಬೋದು ಇಲ್ಲಿ ಸೂರ್ಯನ ಕಿರಣ ಎಷ್ಟು ಮಸ್ತ್ ಬರುತ್ತೆ ಅಂತೇಳಿ.
ಅಯ್ಯೋ ಹೊರಗಡೆ ತಿಂದೆ ನಾಳೆ ವೇಟ್ ಏನಾಗುತ್ತೆ ಏನಪ್ಪ ಅಂತ ಭಯ ಇರಲ್ಲ.
ಸೊ ಅದ್ರ ಜೊತೆಗೆ ನಮ್ಮ ಒಂದು ಪ್ರೋಟೀನ್ ಕೇಕ್ ಕೂಡ ರೆಡಿ ಆಗೈತಿ.
ನನಗೇನಾದರೂ ಈ ರೀತಿ ಎಕ್ಸ್ಪಿರಿಮೆಂಟ್ ಮಾಡ್ತಾನೆ ಇರಬೇಕು, ಇಲ್ಲ ಅವತ್ತಿನ ದಿನ ಇನ್ಕಂಪ್ಲೀಟ್ ಅಂತ ಅನ್ನಿಸ್ತೈತಿ.
ಒಂದು ಬೈಟ್ ತಿಂದು ಎಂಜಾಯ್ ಮಾಡೋದಂತ.
ಏನಾದರೂ ಒಟ್ನಲ್ಲಿ ಮಾಡ್ತಾ ಇರಬೇಕು. ಹಾಗಾಗಿ ಒಂದು ಏನಾದರೂ ಮಾಡ್ತಾನೆ ಇರ್ತೀನಿ. ಹಸ್ಬೆಂಡ್ ಇವತ್ತು ಒಂದು ಪಾರ್ಟಿಗೆ ಹೋಗಿದ್ದರು. ಅವರು ಫುಲ್ ಲೇಟ್ ನೈಟ್ ಆಯಿತು. ಹಾಗಾಗಿ ಅವ್ರು ಬರೋವರೆಗೂ ಬಿಗ್ ಬಾಸ್ ನೋಡ್ತಾ ಒಂದಿಷ್ಟು ಐರನ್ ಎಲ್ಲ ಮಾಡಿದೆ. ಹಾಗೆ ಇದು ಹಳೆ ಮನೆ ಭಾಳ ಮಿಸ್ ಮಾಡ್ಕೊಂಡೀನಿ ಆ್ಯಕ್ಚುಲಿ ನಾನು. ಭಾಳ ಅಂದ್ರೆ ಭಾಳ ನನಗೆ ಒಂದು ಒಳ್ಳೆ ಮೆಮೊರಿ ಕೊಟ್ಟಂಥ ಮನೆ. ಈ ಮನೆ ಕಂಪ್ಲೀಟ್ ಎಂಟಿ ಹೋಮ್ ಟೂರ್ನು ಮಾಡಿ ತೋರಿಸಿದ್ದೆ ನಿಮ್ಗೆ ಈ ಮನೆಗೆ ಶಿಫ್ಟ್ ಆಗಬೇಕಾದ್ರೆ. ಬಟ್ ಈ ಮನೆಗೆ ಖಾಲಿ ಮಾಡಬೇಕಾದ್ರೆ ಭಾಳ ಬೇಜಾರಾಯಿತು. ಏನೂ ಮಾಡೋಕ್ಕಾಗಲ್ಲ, ನಮ್ಮ ಒಂದು ಗ್ರೋತ್ ಆಗಿರ್ಬೋದು ಅಥವಾ ನಾವು ಆಸೆ ಪಟ್ಟಾಗಿರ್ಬೋದು, ಒಂದು ಹೆಜ್ಜೆ ಮುಂದಿಟ್ಟಾಗ ಎಲ್ಲನೂ ಫೇಸ್ ಮಾಡಬೇಕಾಗ್ತೈತಿ. ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ನು ಕೂಡ ಬಂದು ಎಲ್ಲ ಆಲ್ರೆಡಿ ಪ್ಯಾಕ್ ಮಾಡಾತ್ತಾರ. ಸೊ ಅದೊಂದು ನನಗೆ ಈ ಸಲ ಕೆಲಸ ಕಡಿಮೆ ಆಯ್ತು ಅಂತಲೇ ಹೇಳ್ಬೋದು. ನಾನು ಎಷ್ಟು ಬೇಕೋ ಅಷ್ಟು ಇಂಪಾರ್ಟೆಂಟ್ ವಸ್ತುಗಳನ್ನು ಪ್ಯಾಕ್ ಮಾಡಿ ಇಟ್ಟಿದ್ದೆ, ಹಾಗಾಗಿ ಟೆನ್ಷನ್ ಇಲ್ಲ. ಈಗ ಬಾಕಿ ಎಲ್ಲ ಅವರೇ ಪ್ಯಾಕ್ ಮಾಡಾತಿದ್ರು. ಇದರ ಕಂಟಿನ್ಯೂ ವಿಡಿಯೋ ಬೇಕು ಅಂದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ, ಮುಂದಿನ ವಿಡಿಯೋದಾಗ ಖಂಡಿತ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಂತ. ಸೊ ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಹೊಸದು ನೋಡತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಸಿಗುನಂತ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಒಂದಿಗೆ. ಎಲ್ಲರಿಗೂ ಎಲ್ಲರೂ ಖುಷಿಯಾಗಿರ್ರಿ. Thank you for the watching. Thank you.